Hi, welcome to the my channel. ನಾನು ಇವತ್ತು ಗ್ರೀನ್ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಮೊಟ್ಟೆ 2, ಕಾರ್ನ್ಫ್ಲೋರ್, ಮೈದಾ, ಕಡಲೆ ಹಿಟ್ಟು, ಪುದೀನ, ಚಿಲ್ಲಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್. ನೋಡಿ, ಇಷ್ಟೆಲ್ಲ ತಗೊಳ್ಳಿ. ಗ್ರೀನ್ ಕಲರ್ ಚಿಕನ್ ಕಬಾಬ್ ನೋಡಿ. ಮಿಕ್ಸಿಗೆ ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ ಒಂದು 4 ಸ್ಪೂನ್. ಹಾಕ್ಕೊಂಡಿದ್ದಾದಮೇಲೆ ಕಡಲೆ ಹಿಟ್ಟು ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಮೈದಾ 1 ಸ್ಪೂನ್ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನು ಹಾಕ್ಕೊಂಡು ಮೊಟ್ಟೆ ಒಂದೆರಡು ಹಾಕಿ ನೋಡಿ. ಮೊಟ್ಟೆ 2 ಮೊಟ್ಟೆ ಹಾಕಿ. 2 ಮೊಟ್ಟೆ ಹಾಕಿದ್ದಾದಮೇಲೆ ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಪೇಸ್ಟ್ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಕಸ್ತೂರಿ ಮೆಂತ್ಯ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಉಪ್ಪು ಒಂಚೂರು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆಂದ ಮಿಕ್ಸಿಗೆ ಹಾಕಿ ನೋಡಿ. ಮಿಕ್ಸಿಗೆ ಹಾಕಿದ್ದಾದಮೇಲೆ ಈ ಥರ ಇರುತ್ತೆ. ಚಿಕನ್ ಚೆನ್ನಾಗಿ ತೊಳ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ ಎಷ್ಟು ಚೆಂದ ಕಾಣ್ತಿದೆ ಚಿಕನ್. ಬಂದು ತಿನ್ಕೊಂಡೋಗಿ ನೋಡಿ. ಪೇಸ್ಟ್ ಮಾಡಿದ್ರಲ್ವ, ಅದು ಹಾಕ್ಕೊಂಡು ಮತ್ತು ಅದ್ರಾಗೆ ಕಾರ್ನ್ಫ್ಲೋರ್ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ಕಡಲೆ ಹಿಟ್ಟು 1 ಸ್ಪೂನ್ ಹಾಕ್ಕೊಳ್ಳಿ. ಮೈದಾ 1 ಸ್ಪೂನ್ ಹಾಕ್ಕೊಂಡು ಉಪ್ಪು ಚೆಂದಾಗಿ ಕಲಸಿ ನೋಡಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಚೆನ್ನಾಗಿ ಕಲಸಿ ಈ ಥರ ನೋಡಿ.
ಕಲರ್ ಯಾವ ಥರ ಕಾಣ್ತಿದೆ ಗ್ರೀನ್ ಚಿಲ್ಲಿ ಕಬಾಬ್ ನೋಡಿ. ಈ ಥರ ಕಲಸಿದ್ದಾದಮೇಲೆ ಲಾಸ್ಟಲ್ಲಿ ಕರಿಬೇವು, ಎಳ್ಳು, ಬಿಳಿ ಎಳ್ಳು ಹಾಕ್ಕೊಳ್ಳಿ. ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಿ ಮತ್ತು ಅದನ್ನು ಚೆಂದ ಕಲಸಿ. ಹಾಕಿದ್ದಾದಮೇಲೆ ಚೆಂದ ಕಲಿಸ್ಬಿಟ್ಟು 5 ನಿಮಿಷ ಸೈಡಿಗಿಡಿ. ಯಾರಿಗೆಲ್ಲ ಈ ಚಿಕನ್ ಕಬಾಬ್ ಇಷ್ಟ ಆಯಿತು ಮಾಡ್ಕೊಂಡು ತಿನ್ನಿ, ಬಂದು ತಿನ್ಕೊಂಡೋಗಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆಂದ ಕಾಣ್ತಿದೆ chicken kebab, green chicken kebab. ನೋಡಿ ತುಂಬಾ ಚೆಂದ ಇತ್ತು. ನೀವು ಮಾಡ್ಕೊಳ್ಳಿ, ತಿನ್ನಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.